ಸರ್, ಶಿಗ್ಗಾವಿ ತಾಲೂಕು ಪಂಚಾಯಿತಿಯ ಇ ಒ ಆಗಿ ತಾವು ಕಾರ್ಯನಿರ್ವಹಿಸ್ತಾ ಇದ್ರಿ.
ನಮಸ್ತೆ. ಹೌದು.
ಶ್ರೀ ಮಂಜುನಾಥ್ ಎಸ್ ಸಾಂಕೊಳಕೆ ಸಾಳಂಕೆ, ಎಸ್.
ಸಾಳುಂಕೆ. ಸಾಳುಂಕೆ.
ಸಾಳಂಕೆ. ಆ, ಸುಮಾರು ಮೂರರಿಂದ ನಾಲ್ಕು ತಿಂಗಳಿಂದ ತಾಲೂಕು ಪಂಚಾಯತಿ ಇ ಒ ಆಗಿ ತಾವು ಚಾರ್ಜ್ ತಗೊಂಡು ಕಾರ್ಯನಿರ್ವಹಿಸ್ತಾ ಇದ್ರಿ.
ಹೌದು.
ಸರ್, ಈ ಚಾರ್ಜ್ ಸಿಗೋಕ್ಕಿಂತ ಮುಂಚೆ ತಾವು ಎಲ್ಲಿದ್ರಿ ಸರ್?
ನಾನು ಈಗ ಈ ತಾಲೂಕು ಪಂಚಾಯತಿ ಕಚೇರಿಗೆ ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಹಾಜರಾದೆ. ಇ ಒ ಚಾರ್ಜ್ ತೆಗೆದುಕೊಳ್ಳೋಕ್ಕಿಂತ ಮೊದಲು ನಾನು ಇದೇ ಕಚೇರಿಯಲ್ಲಿ ಸಹಾಯಕ ನಿರ್ದೇಶಕರು ಎಮ್ ಎಮ್ ಎಸ್ ವಿಭಾಗದಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೆ, ಪಿ ಎಮ್ ಪೋಷಣದಲ್ಲಿ. ನಾನು ಕಾರ್ಯನಿರ್ವಹಿಸುವ ಸಂದರ್ಭದಲ್ಲಿ ನಾಲ್ಕು ಜನ ಇ ಒಗಳು ನನಗಿಂತ ಪೂರ್ವದಲ್ಲಿ ಬೇರೆ ಬೇರೆ ಕಾರಣ ವರ್ಗಾವಣೆ, ಚುನಾವಣೆ, ಕೆಲವು ಆರೋಗ್ಯ ಸಮಸ್ಯೆಯಿಂದ ಅವರು ಪ್ರಭಾರವನ್ನು ಬಿಟ್ಟು ಹೋಗಬೇಕಾಯ್ತು. ಮತ್ತು ವರ್ಗಾವಣೆಯಿಂದ ಕೆಲವರು ಅನಿವಾರ್ಯವಾಗಿ ಇಬ್ಬರು ಇ ಒಗಳು ಇಲ್ಲಿಂದ ಹೋದರು ನಾನು ಬಂದ ಮೇಲೆ. ಸೊ ಹಾಗಾಗಿ ಕಚೇರಿಯಲ್ಲಿ ನಾನೇ ಇಲ್ಲಿ ಸೀನಿಯರ್ ಇರೋದ್ರಿಂದ ಮತ್ತು ಈ ಹಿಂದೆ ನಾನು ಬೇರೆ ತಾಲೂಕಲ್ಲಿ ಕೂಡ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಆಗಿ ಕೆಲಸ ನಿರ್ವಹಿಸಿರೋದ್ರಿಂದ ಅನುಭವ ಇದೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ನನಗೆ ಈಗ ಮುಂದೆ ಅಧಿಕಾರಿಗಳ ನಿಯೋಜನೆ ಆಗುವವರೆಗೂ ಕೂಡ ತಾವು ಪ್ರಭಾರವನ್ನು ವಹಿಸ್ಕೊಳ್ಬೇಕು ಅಂತೇಳಿ ಮಾನ್ಯ ಸಿ ಒ ಮೇಡಮ್ ಅವರು ಆದೇಶ ಮಾಡಿದ ಹಿನ್ನೆಲೆಯಲ್ಲಿ ನಾನು ಐದು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ, ಅಂದರೆ ಸುಮಾರು ಮೂರು ತಿಂಗಳಿಂದ ನಾನಿಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ಸರಿ ಸರ್, ಕಾರ್ಯನಿರ್ವಹಿಸ್ತಾ ಇದ್ರಿ. ತಮ್ಮ ಆಡಳಿತದಲ್ಲಿ ಬಂದಿರತಕ್ಕಂಥ ಸಂದರ್ಭದಲ್ಲಿ ಯಾವ್ಯಾವ ಅಭಿವೃದ್ಧಿಗೆ ತಾವು ಚಾಲನೆಯನ್ನು ಕೊಟ್ಟರು ಮೊದಲನೇದು, ಮತ್ತು ಗ್ರಾಮ ಪಂಚಾಯಿತಿ ನಿಮ್ಮ ಶಿಗ್ಗಾವಿ ತಾಲೂಕಿಗೆ ಈ ತಾಲೂಕು ಪಂಚಾಯತಿ ವ್ಯಾಪ್ತಿಯಲ್ಲಿ ಈ ಸಿ ಒ ಅವರ ಚೇರಿನ ವ್ಯಾಪ್ತಿಯಲ್ಲಿ ಎಷ್ಟು ಪಂಚಾಯತಿನೂ ಬರ್ತವೆ ಸರ್?
ಈಗ ಒಟ್ಟು ಶಿಗ್ಗಾಂವ್ ತಾಲೂಕಲ್ಲಿ ಇಪ್ಪತ್ತೆಂಟು ಗ್ರಾಮ ಪಂಚಾಯತಿಗಳು ಬರ್ತವೆ. ಸೊ ಇಪ್ಪತ್ತೆಂಟು ಗ್ರಾಮ ಪಂಚಾಯತಿಗಳ ವ್ಯಾಪ್ತಿಯಲ್ಲಿ ಟ್ವೆಂಟಿ ಏಯ್ಟ್ ಗ್ರಾಮ ಪಂಚಾಯತಿಗಳು ಈ ತಾ ಶಿಗ್ಗಾಂವ್ ತಾಲೂಕು ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತವೆ.
ಟ್ವೆಂಟಿ ಏಟ್ S
ಈ ಇಪ್ಪತ್ತೆಂಟು ಗ್ರಾಮ ಪಂಚಾಯತಿಗಳಲ್ಲಿ ಮೊದಲನೇ ಆದ್ಯತೆ ಏನು ಸರ್ಕಾರದ ಆದೇಶ ಮತ್ತು ಮಾನ್ಯ ಸಿ ಒ ಮೇಡಮ್ ಅವರ ಒಂದು ಆದೇಶ ಸೂಚನೆ ಮತ್ತು ಪ್ರತಿ ಶುಕ್ರವಾರ ಕೂಡ ಜಿಲ್ಲಾ ಪಂಚಾಯತಿಯಿಂದ ಸಿ ಒ ಮೇಡಮ್ ಅವರು ಪ್ರತಿ ಗ್ರಾಮ ಪಂಚಾಯತಿ ಪ್ರಗತಿ ಪ್ರಗತಿ ಪರಿಶೀಲನೆ ಮಾಡ್ತಾಯಿದ್ದಾರೆ,
ಪ್ರಗತಿಪರ ಪರಿಶೀಲನೆ.
ಪ್ರಗತಿಫಲ ಪರಿಶೀಲನೆ ಮಾಡ್ತಾಯಿದ್ದಾರೆ. ಹಾಗಾಗಿ ಆ ಪ್ರಗತಿ ಪರಿಶೀಲನೆ ಏನು ಸೂಚನೆಗಳು ಮತ್ತು ನಾವು ನಮ್ಮ ಟೈಮ್ ಬಾಂಡ್ ಏನಿದೆ, ಮೊದಲನೇದಾಗಿ ಗ್ರಾಮ ಪಂಚಾಯತಿಗಳಿಗೆ ಜನರು ಏನು ಆಗಮಿಸ್ತಾರೆ ಸಮಸ್ಯೆಗಳಿಟ್ಕೊಂಡು ಆ ಜನರಿಗೆ ಮೊದಲು ಅವರ ಏನು ವಿಶೇಷ ಬೇಡಿಕೆಗಳಿರ್ತವೆ, ಅಂದರೆ ಈ ಸ್ವತ್ತು ಮಾಡೋದಿರ್ಬೋದು ಅಥವಾ ಆಸ್ತಿ ನೋಂದಣಿ ಇರ್ಬೋದು ಅಥವಾ ಅವರಿಗೆ ಬೇಕಾಗಿರ್ತಕ್ಕಂಥ ವಸತಿ ಸಮಸ್ಯೆ, ಈ ಇಂಥ ಸಮಸ್ಯೆಗಳಿಟ್ಕೊಂಡು ಗ್ರಾಮ ಪಂಚಾಯತಿಗಳು ಬಂದಾಗ ಅವುಗಳನ್ನು ಪರಿಹರಿಸೋದಕ್ಕೆ ಮೊದಲ ಆದ್ಯತೆಯನ್ನು ನೀಡುವ ನೀಡುವಂತೆ ನಾನು ಈಗಾಗಲೇ ಪಿ ಡಿ ಒಗಳಿಗೆ ಸೂಚನೆ ಕೊಟ್ಟಿದ್ದೀನಿ. ಮತ್ತು ಮುಖ್ಯವಾಗಿ ತೆರಿಗೆ ಸಂಗ್ರಹ, ಡಿ ಸಿ ಬಿ ಅಂತ ಹೇಳ್ತೀವಿ ನಾವು, ತೆರಿಗೆ ಸಂಗ್ರಹವು ಕೂಡ ಗ್ರಾಮ ಪಂಚಾಯತಿಯ ಪ್ರಮುಖ ಕರ್ತವ್ಯ. ಈಗಾಗಲೇ ಗ್ರಾಮ ಪಂಚಾಯತಿಗಳಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಬೇಕಾದಲ್ಲಿ ತೆರಿಗೆ ಸಂಗ್ರಹವಾಗಿರ್ತಕ್ಕಂಥ ಅನುದಾನವೂ ಕೂಡ ಸಹಾಯಕವಾಗುತ್ತೆ. ಆ ಹಿನ್ನೆಲೆಯಲ್ಲಿ ನಾವು ತೆರಿಗೆ ಸಂಗ್ರಹವನ್ನು ಮೊದಲ ಆದ್ಯತೆಯಾಗಿ ನಾವು ಈಗಾಗಲೇ ಪಿ ಡಿ ಒರಿಗೆ ಅಭಿಯಾನದ ರೀತಿಯಲ್ಲಿ ಮಾಡ್ತಾಯಿದ್ದೀವಿ. ಸೊ ಅದರ ಜೊತೆಗೆ ಈಗಾಗಲೇ ವಸತಿ ಯೋಜನೆಗಳಲ್ಲಿ ವಿವಿಧ ಸಾಲಿನಲ್ಲಿ ಬಿಡುಗಡೆಯಾದಂಥ ವಸತಿ ಯೋಜನೆಯ ಮನೆಗಳನ್ನು ನಿರ್ಮಾಣ ಮಾಡಿಕೊಳ್ಳೋದಕ್ಕೆ ಮತ್ತು ನಿರ್ಮಾಣ ಕೊಡ್ ಮಾಡಿಕೊಳ್ತಾ ಇರ್ತಕ್ಕಂತಹ ಫಲಾನುಭವಿಗಳಿಗೆ ನಿಗದಿತ ಅವಧಿಯಲ್ಲಿ ಜಿ ಪಿ ಎಸ್ ಮಾಡ್ತಕ್ಕಂಥದ್ದು, ಅವರಿಗೆ ಅನುದಾನ ಬಿಡುಗಡೆ ಮಾಡ್ತಕ್ಕಂಥದ್ದಕ್ಕೆ ನಾವು ಸೂಚನೆ ಕೊಡ್ತಾಯಿದ್ದೀವಿ. ಈಗಾಗಲೇ ಡಿ ಸಿ ಬಿ ಮತ್ತು ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ, ವಸತಿ ಯೋಜನೆಗೆ ಸಂಬಂಧಪಟ್ಟ ಹಾಗೆ ಜನರಿಗೆ ಅನುಕೂಲವನ್ನು ಮಾಡ್ತಕ್ಕಂಥದ್ದು. ಮತ್ತು ಈಗಾಗಲೇ ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಏನಾಗಿದೆ ಅಂತಂದರೆ ಗ್ಯಾರಂಟಿ, ಯಾವ ಗ್ಯಾರಂಟಿ ಜನರಿಗೆ ಈ ಸ್ವತ್ತು ಮಾಡಿಕೊಡ್ತಕ್ಕಂಥದ್ದು, ಕಂದಾಯ ಗ್ರಾಮಗಳಲ್ಲಿ ಫಲಾ ಫಲಾನುಭವಿಗಳಿಗೆ ವಸತಿ ಕಲ್ಪಿಸ್ತಕ್ಕಂಥದ್ದು ಇವತ್ತು ಸರ್ಕಾರದ ಘನ ಉದ್ದೇಶವಾಗಿದೆ. ಆ ಹಿನ್ನೆಲೆಯಲ್ಲಿ ನಾವೇನು ಮಾಡ್ತಾಯಿದ್ವಿ, ಎಲ್ಲ ಗ್ರಾಮ ಪಂಚಾಯತಿಗಳ ವ್ಯಾಪ್ತಿಯಲ್ಲಿ ಈ ಸ್ವತ್ತು ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ಪ್ರಯತ್ನ ಮಾಡಬೇಕು ಮತ್ತು ಅದಕ್ಕೆ ಏನೇನು ಸಹಕಾರವನ್ನು ಗ್ರಾಮ ಪಂಚಾಯತಿ ಮತ್ತು ತಹಸೀಲ್ದಾರ್ ಕಚೇರಿಯಿಂದ ಹಾಗೂ ನಮ್ಮಿಂದ ಆಗಬೇಕು, ಅದು ಮಾಡಿ ನಾವು ಜನರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೀವಿ.
ಸರಿ, ಅನುಕೂಲ ಆಗುವಂಥ ರೀತಿಯಿಂದ ತಾವು ಕೆಲಸ ಮಾಡ್ತಾ ಇದ್ದೀರಿ. ಇಪ್ಪತ್ತೆಂಟು ಪಂಚಾಯತಿಯಲ್ಲಿ ಎಷ್ಟು ಪಂಚಾಯತಿಗೆ ಅಮೃತ್ ಯೋಜನೆಯನ್ನು ಅಪ್ಲೈ ಆಗಿದೆ ಸರ್?
ಈಗ ಈಗಾಗಲೇ ಇರ್ತಕ್ಕಂಥ ಮಾಹಿತಿಯಂತೆ ಇಪ್ಪತ್ತೆಂಟು ಗ್ರಾಮ ಪಂಚಾಯತಿಗಳಿಗೆ ಮೂರು ಪಂಚಾಯತಿಗಳಿಗೆ ಅಮೃತ್ ಯೋಜನೆ ಈಗಾಗಲೇ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಅದು ಬಿಡುಗಡೆ ಆಯಿತು. ಇಪ್ಪತ್ತೆರಡು ಇಪ್ಪತ್ತ್ಮೂರರಿಂದ ಅದು ಪ್ರಾರಂಭ ಆಯಿತು.
ಯಾವ್ಯಾವ ಪಂಚಾಯತಿ ಅಂತ ತಿಳ್ಕೊಬೋದಾ?
ಅದು ಮಡ್ಲಿ, ಬಸವನಾಳ ಮತ್ತು ಅಂದಲಿಗಿ ಈ ಮೂರು ಪಂಚಾಯತಿಗಳಲ್ಲಿ ಈಗಾಗಲೇ ಅಮೃತ್ ಯೋಜನೆ ಚಾಲನೆಯಲ್ಲಿದೆ. ಸೊ ಅಮೃತ್ ಯೋಜನೆಯಲ್ಲಿ ಈಗಾಗಲೇ
ಅಮೃತ್ ಯೋಜನೆ ಚಾಲನೆ, ಅಮೃತ್ ಯೋಜನೆ ಈ ಮೂರು ಪಂಚಾಯತಿಗೆ ಬರೋದ್ರಿಂದ ವಿಶೇಷವಾಗಿ ಈ ಅಮೃತ್ ಯೋಜನೆಯಲ್ಲಿ ಯಾವ ಡೆವಲಪ್ಮೆಂಟ್ಗೆ ಪಾತ್ರವಾದಾರ್ಹವಾಗಿದೆ?
ಈಗ ಗ್ರಂಥಾಲಯಗಳ ಡಿ ಡಿಜಿಟಲೀಕರಣ ಡಿಜಿಟಲೀಕರಣ ಮತ್ತು ಆಟದ ಮೈದಾನ, ಶಾಲೆಗಳ ಆಟದ ಮೈದಾನಗಳನ್ನು ಅಭಿವೃದ್ಧಿಪಡಿಸ್ತಕ್ಕಂಥದ್ದು, ಜೊತೆಗೆ ಸೋಲಾರ್ ಗ್ರಾಮ, ಸೋಲಾರ್ ಅಂದರೆ ಗ್ರಾಮಗಳಲ್ಲಿ ಸೋಲಾರ್ ಗ್ರಾಮ ಗ್ರಾಮ ಮಾಡ್ತಕ್ಕಂಥದ್ದು, ಅಂದರೆ ಇತ್ತೀಚೆಗೆ ವಿದ್ಯುತ್ತಿನ ಸಮಸ್ಯೆನ ನಿವಾರಣೆ ಮಾಡೋದಕ್ಕೆ ಸೋಲಾರ್ ಗ್ರಾಮವನ್ನು ಮಾಡ್ತಕ್ಕಂಥದ್ದು, ಜೊತೆಗೆ ಡಿಜಿಟಲ್ ಗ್ರಂಥಾಲಯ, ಅಂಗನವಾಡಿಗಳಿಗೆ ಡಿಜಿಟಲ್ಕರಣ ಅಂದರೆ ಸ್ಮಾರ್ಟ್ ಕ್ಲಾಸ್ ಅಂತ ಹೇಳ್ತೀವಿ, ಆ ಎಲ್ಲವುಗಳನ್ನು ಈ ಯೋಜನೆಯಲ್ಲಿ ಅಳವಡಿಸೋದಕ್ಕೆ ಅವಕಾಶ ಇದೆ. ಈ ಮೂರು ಪಂಚಾಯತಿಗಳಲ್ಲಿ ಆ ಕಾರ್ಯ ನಡೀತಾ ಇದೆ.
ಸರಿ ಸರ್, ಈ ಮೂರು ಪಂಚಾಯತಿಯಲ್ಲಿ ಕಾರ್ಯನಿರ್ವಹಣೆ ನಡೀತಾ ಇದೆ. ಇನ್ನು ಹೆಚ್ಚುವರಿ ಉಳಿದಿರ್ತಕ್ಕಂಥ ಇಪ್ಪತ್ತೈದು ಪಂಚಾಯತಿಗೆ ಇದೇ ರೀತಿ ಸ್ಕೀಮ್ಗಳನ್ನು ಬರಬೇಕಂತ ಹೇಳಿ ಯಾವ ರೀತಿ ಪ್ರೀ ಪ್ಲ್ಯಾನ್ಗಳನ್ನು ನಡೀತಾ ಇದ್ದಾವೆ? ಬರ್ಬೋದಾ, ಬರ್ಲಿಕ್ಕೂ ಇರಬಹುದಾ, ಅಥವಾ ಈ ಅಮೃತ್ ಯೋಜನೆಯನ್ನು ತಗೊಳ್ಳಿಕ್ಕೆ ಇದರ ಹಿನ್ನೆಲೆ ಏನು ಸರ್, ಇದರ ಮಾಹಿತಿಯನ್ನು ಏನು?
ಈಗ ಅಮೃತ್ ಯೋಜನೆ, ಅದರಲ್ಲಿ ಅಮೃತ್ ಅಂತಕ್ಕಂಥ ಪದ ಈಗ ಇತ್ತೀಚೆಗೆ ನೀರಾವರಿಗೆ ಸಂಬಂಧಪಟ್ಟಂತೆ ಅಮೃತ್ ಬಿ ಯೋಜನೆ ಅಂತ ಕೂಡ ಬರ್ತಾಯಿದೆ, ಅಮೃತ ಸರೋವರ ಅಂತ ಬರ್ತಾಯಿದೆ, ಅಮೃತ್ ಯೋಜನೆ ಎಲ್ಲವೂ ಕೂಡ ಕೇಂದ್ರ ಸರ್ಕಾರ ಅನುದಾನದಲ್ಲಿ ಈ ಕಾರ್ಯಗಳು ನಡೀತಾ ಇದೆ. ಸೊ ಒಟ್ಟಾರೆ ಸಮಗ್ರ ಗ್ರಾಮದ ಅಭಿವೃದ್ಧಿ ಆಗಬೇಕು, ಸಮಗ್ರ ಗ್ರಾಮದ ಅಭಿವೃದ್ಧಿ ಆಗಬೇಕು, ಡಿಜಿಟಲೀಕರಣ ಆಗಬೇಕು. ಅಂದರೆ ಜನರಿಗೆ ಎಲ್ಲ ಸೌಲಭ್ಯಗಳು ಅವ್ರು ಅಲ್ಲಿಂದಲೇ ಅವ್ರು ಪಡಿತಕ್ಕಂಥ ಕೆಲಸ ಆಗಬೇಕು, ಎಲ್ಲರೂ ಸರ್ವತೋಮುಖ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥದ್ದು ಈ ಯೋಜನೆ ಉದ್ದೇಶ.
ಸರಿ ಈ ಅಮೃತ್ ಯೋಜನೆಯಿಂದನೇ ಡೆವಲಪ್ ಆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಗ್ರಾಮಗಳಿಗೆ ಅತಿ ಹೆಚ್ಚು ಡೆವಲಪ್ಮೆಂಟ್ ಆಗಬಹುದಾ, ಅಥವಾ ನಾರ್ಮಲ್ ಆಗಿ ಆಗ್ತಾ ಇರುವಂಥ ಬರ್ತಾ ಇರುವಂಥ ಫಂಡ್ಗಳು ಎನ್ ಆರ್ ಜಿ ಫಂಡ್ ಆಗಿರಲಿ, ಹದಿನೈದು ಮತ್ತು ಹದಿನಾಲ್ಕನೇ ಹಣಕಾಸುಗಳನ್ನಾಗಿರಲಿ, ಮತ್ತು ಟ್ಯಾಕ್ಸ್ ಪೇಡ್ಗಳನ್ನಾಗಿರಲಿ, ಮತ್ತು ಹೆಚ್ಚುವರಿ ಅನುದಾನ ಸಿ ಒ ಆಫೀಸ್ನಿಂದ ಅಂದರೆ ತಾಲೂಕು ಪಂಚಾಯತಿಂದ ಆಗಿರಲಿ ಅಥವಾ ಸಿ ಜಿಲ್ಲಾ ಪಂಚಾಯತಿಂದ ಆಗಿರಲಿ ಬರುವಂಥ ಅನುದಾನದಿಂದ ಡೆವಲಪ್ಮೆಂಟ್ ಆಗುತ್ತಾ, ಅಥವಾ ಈ ರೀತಿ ಅಮೃತ್ ಯೋಜನೆ, ಈ ರೀತಿ ಗಾಂಧಿ ಪುರಸ್ಕಾರ ಪಂಚಾಯತಿ ಅನ್ನೋದ್ರಿಂದನೇ ಡೆವಲಪ್ಮೆಂಟ್ ಆಗುತ್ತಾ ಸರ್?
ಇಲ್ಲ, ಹಾಗೇನಿಲ್ಲ. ಆದರೆ ಗ್ರಾಮ ಪಂಚಾಯತಿಯನ್ನು ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಆ ಆ ಯೋಜನೆಗಳು ಕೂಡ ಸಹಕಾರಿಯಾಗಿವೆ. ಇದು ಅಡಿಷ್ನಲ್ ಸಪೋರ್ಟ್, ಹೆಚ್ಚುವರಿ ಬೆಂಬಲ ಅಂತ ಹೇಳ್ತೀವಿ ನಾವು.
ಹ್ಞೂ
ಅಂದರೆ ಬ್ಯಾಕ್ ಸಪೋರ್ಟ್.
ಬ್ಯಾಕ್ ಸಪೋರ್ಟ್
ಈಗಾಗಲೇ ಬೇರೆ ಬೇರೆ ನರೇಗಾದಲ್ಲಿ, ಎಸ್ ಬಿ ಎಮ್ಮಲ್ಲಿ, ವಸತಿಯಲ್ಲಿ, ಹೀಗೆ ನಾವು ಅಮೃತ ಸರೋವರ, ಬೇರೆ ಬೇರೆ ಯೋಜನೆಗಳಲ್ಲಿ ಈಗಾಗಲೇ ಗ್ರಾಮ ಪಂಚಾಯತಿಗಳಲ್ಲಿ ಅಭಿವೃದ್ಧಿ ಆಗ್ತಾಯಿದೆ. ಸೊ ಅದ್ರ ಜೊತೆಗೆ ಇದು ಅಡಿಷ್ನಲ್ ಗ್ರ್ಯಾಂಟ್ ಬಂದರೆ ಈಗ ಆ ನರೇಗಾ ಯೋಜನೆಯಲ್ಲಿ ಏನೇನು ಕೆಲಸ ಕಾರ್ಯಗಳು ಮಾಡಬೇಕು ಅದಾಗುತ್ತೆ. ಸೊ ಎಸ್ ಬಿ ಎಮ್ಮಲ್ಲಿ ಏನಾಗಬೇಕು ಆಗುತ್ತೆ, ವಸತಿಯಲ್ಲಿ ಆಗುತ್ತೆ. ಆದರೆ ಇಲ್ಲಿ ಗ್ರಂಥಾಲಯಗಳ ಡಿ ಡಿಜಿಟಲೀಕರಣ ಆಗಲಿ ಅಥವಾ ಅಂಗನವಾಡಿಗಳಿಗೆ ಡಿಜಿಟಲೀಕರಣ ಅಥವಾ ಸ್ಮಾರ್ಟ್ ಕ್ಲಾಸನ್ನು ಒದಗಿಸ್ತಕ್ಕಂಥದ್ದಾಗಲಿ, ಆಟದ ಮೈದಾನ ಒದಗಿಸ್ತಕ್ಕಂಥದ್ದಾಗಲಿ, ಇದು ಅಡಿಷ್ನಲ್ ಸಪೋರ್ಟ್ ಆಗಿರೋದ್ರಿಂದ ಈ ಥರ ಯೋಜನೆಗಳು ಬಂದರೆ ಇನ್ನೂ ಗ್ರಾಮಗಳನ್ನು ಹೆಚ್ಚು ಅಭಿವೃದ್ಧಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ಸಾಧ್ಯವಾಗುತ್ತೆ ಅಂತ ಅಂತ ಹೇಳ್ತಾ ಇದ್ರೆ. ಇಪ್ಪತ್ತೆಂಟು ಗ್ರಾಮ ಪಂಚಾಯತಿಯಲ್ಲಿ ನರೇಗಾ ಯೋಜನೆ ಯಾವ ರೀತಿ ವರ್ಕನ್ನು ನಡೀತಾ ಇದೆ, ವಿಶೇಷವಾಗಿ ರೈತರಿಗೆ ಅನುಕೂಲ ಆಗುವಂಥ ಕೆರೆ ಹೂಳೆತ್ತುಗಳನ್ನಾಗಿರಲಿ, ಕೃಷಿ ಹೊಂಡಗಳನ್ನಾಗಿರಲಿ, ಮತ್ತು ಪಕ್ಕಾ ಗಟರಗಳನ್ನಾಗಿರಲಿ, ಹೊಲದಲ್ಲಿ ಇದ್ದಿರ್ತಕ್ಕಂಥ ಪಕ್ಕಾ ಗಟರಗಳನ್ನಾಗಿರಲಿ, ಈ ಕೆಲಸವನ್ನು ಯಾವ ರೀತಿ ನಡೀತದೆ ಸರ್ ಎನ್ ಆರ್ ಜಿಯಲ್ಲಿ?
ಈಗಾಗಲೇ ನರೇಗಾ ಯೋಜನೆಯಲ್ಲಿ ಇಪ್ಪತ್ತೆಂಟು ಗ್ರಾಮ ಪಂಚಾಯತಿಗಳಲ್ಲಿ ನಮ್ಮದೇನು ಟಾರ್ಗೆಟ್ ಇತ್ತು, ಗುರಿಯಂತೆ ನಾವು ಕಾರ್ಯ ಮಾಡ್ತಾಯಿದ್ವಿ. ಮುಖ್ಯವಾಗಿ ರೈತರಿಗೆ ಅನುಕೂಲವಾಗ್ತಕ್ಕಂಥ ಕಾಮಗಾರಿಗಳೆಂದರೆ ಈಗಾಗಲೇ ರೈತರು ತಮ್ಮ ಶೆಲೆ ಕೆರೆ ಹೊಲಗಳಲ್ಲಿ ಬದುಗಳ ನಿರ್ಮಾಣ ಮಾಡ್ತಕ್ಕಂಥದ್ದು, ಕೆರೆಗಳ ನಿರ್ಮಾಣ ಮಾಡ್ತಕ್ಕಂಥದ್ದು, ಒಡ್ಡುಗಳ ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಇದೆ ನರೇಗಾದಲ್ಲಿ. ಜೊತೆಗೆ ಲೈನ್ ಡಿಪಾರ್ಟ್ಮೆಂಟ್ ಲೈನ್ ಡಿಪಾರ್ಟ್ಮೆಂಟ್ ಅಂತಂದರೆ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಅರಣ್ಯ ಇಲಾಖೆ, ಇವುಗಳ ಇಲಾಖೆಯ ಸಹಯೋಗದೊಂದಿಗೆ ನರೇಗಾ ಯೋಜನೆಯಡಿಯಲ್ಲಿ ಈಗ ಉದಾಹರಣೆಗೆ ತೋಟಗಾರಿಕೆ ಇಲಾಖೆ ಯೋಜನೆ ಇದೆ. ನರೇಗಾದಲ್ಲಿ ಯಾರು ಯಾವ ರೈತರು ತೋಟಗಾರಿಕೆ ಬೆಳೆಗಳನ್ನು ಬೆಳೀತಾರೆ ಅವರಿಗೆ ತೋಟಗಾರಿಕೆ ಸಸಿಗಳನ್ನು ನೀಡೋದಕ್ಕೆ ಅವಕಾಶ ಕೊಡ್ತಕ್ಕಂಥದ್ದು, ಅದಕ್ಕೆ ಕೂಲಿ ವೆಚ್ಚ, ಸಾಮಗ್ರಿ ವೆಚ್ಚವನ್ನು ಕೊಡ್ತಕ್ಕಂಥದ್ದು ಆಗ್ತಾಯಿದೆ. ಅದೇ ರೀತಿ ಕೃಷಿ ಇಲಾಖೆಯಲ್ಲಿ ಕೃಷಿ ಇಲಾಖೆಗೆ ಸಂಬಂಧಪಟ್ಟಂತಹ ಏನು ರೈತರು ಬೆಳೀತಕ್ಕಂಥ ಬೆಳೆಗಳಿಗೆ ಬೆಂಬಲ ಕೊಡ್ತಾಯಿದ್ವಿ. ಅರಣ್ಯ ಇಲಾಖೆ ಮೂಲಕ ಸಸಿಗಳನ್ನು ಪಡಿತಕ್ಕಂಥ ರೈತರಿಗೆ ಬೆಳೆಯೋದಕ್ಕೆ ಏನು ಪ್ರೋತ್ಸಾಹದಾಯಕವಾಗಿ ನಾವು ಬೆಂಬಲ ಬೆಲೆ ಕೊಡಬೇಕು, ಅದನ್ನು ಕೊಡ್ತಕ್ಕಂಥದ್ದು ನಡೀತಾ ಇದೆ. ಸೊ ಹಾಗಾಗಿ ಲೈನ್ ಡಿಪಾರ್ಟ್ಮೆಂಟ್ಗಳ ಮೂಲಕವೂ ಕೂಡ ರೈತರಿಗೆ ಅಗತ್ಯವಾಗಿ ಮತ್ತು ರೈತರ ಅಭಿವೃದ್ಧಿಗೆ ಬೇಕಾದಂಥ ಕೆಲಸ ಕಾರ್ಯಗಳು ಸಾಕಷ್ಟು ನರೇಗಾದಲ್ಲಿ ನಡೀತಾ ಇದೆ. ಅದ್ರ ಜೊತೆಗೆ ಗ್ರಾಮ ಪಂಚಾಯತಿಗಳ ಮೂಲಕವೂ ಕೂಡ ಹಲವಾರು ರೈತರಿಗೆ ಕ್ಯಾಟಲ್ ಶೆಡ್ ಅಂದರೆ ಈಗ ದನದ ಕೊಟ್ಟಿಗೆ ನಿರ್ಮಾಣ ಮಾಡ್ತಕ್ಕಂಥದ್ದು ಕೂಡ ರೈತರಿಗೆ ಪೂರಕವಾಗಿರ್ತಕ್ಕಂಥ ಯೋಜನೆ. ಈಗಾಗಲೇ ಹೇಳಿದಾಗೆ ಬದು ಮತ್ತು ಕೆರೆಗಳ ನಿರ್ಮಾಣ ಮತ್ತು ಹೊಲಗಳಲ್ಲಿ ಒಡ್ಡೆಗಳ ನಿರ್ಮಾಣ ಇವೆಲ್ಲವೂ ಕೂಡ ಈಗ ನರೇಗಾ ಯೋಜನೆಯಲ್ಲಿ ಆಗ್ತಾಯಿದೆ. ಹಾಗಾಗಿ ನರೇಗಾ ಯೋಜನೆ ರೈತರಿಗೆ ತುಂಬ ಉಪಯುಕ್ತವಾಗಿರ್ತಕ್ಕಂಥ ಒಂದು ಯೋಜನೆಯಾಗಿ ಹೊರಹೊಮ್ಮಿದೆ.
ಸರಿ ಸರ್, ಹದಿನೈದನೇ ಹಣಕಾಸಿನಲ್ಲಿ ಯಾವ ರೀತಿ ಅಭಿವೃದ್ಧಿಗಳನ್ನಾಗ್ತದೆ? ಪಕ್ಕಾ ಗಟ್ಟರಗಳನ್ನಾಗಿರಲಿ, ಸಿ ಸಿ ಗಟ್ಟರಗಳನ್ನಾಗಿರಲಿ, ಸಿ ಸಿ ರಸ್ತೆಗಳನ್ನಾಗಿರಲಿ, ಕುಡಿಯುವ ನೀರಿನ ಸಮಸ್ಯೆಗಳನ್ನಾಗಿರಲಿ, ಹೆಚ್ಚುವರಿ ಕ್ರಿಯಾಯೋಜನೆ ಪ್ಲ್ಯಾನ್ಸ್ಗಳನ್ನಾಗಿರಲಿ, ಐದಾರು ತಿಂಗಳಲ್ಲಿ ಕೆಲವೊಂದಿಷ್ಟು ಪಂಚಾಯತಿ ಬಿಟ್ಟು ಒಂದು ಟೆನ್ ಪರ್ಸೆಂಟ್ ಪಂಚಾಯತಿ ಬಿಟ್ಟು ನೈಂಟಿ ಪರ್ಸೆಂಟ್ ಪಂಚಾಯತಿ ಆದಾಯದನ್ನು ಡಿಸರ್ವ್ ಆಗಲಿಕ್ಕೆ ಬರ್ತಾ ಇದೆ. ಆಗ್ಲಿಕ್ಕೆ ಬರ್ತಾ ಇರುವಂಥ ಸಂದರ್ಭದಲ್ಲಿ ನಿಮ್ಮ ನೇತೃತ್ವದಲ್ಲಿ ಯಾವ ರೀತಿ ಡೆವಲಪ್ಮೆಂಟ್ಗೆ ಹೊಸ ಹೊಸ ಕ್ರಿಯಾ ಯೋಜನೆ ಪ್ಲಾನ್ಸ್ಗಳನ್ನು ನಡೆದಿದ್ದಾವೆ, ವಿಶೇಷವಾಗಿ ಹೆಚ್ಚುವರಿ ಡೆವಲಪ್ಮೆಂಟ್ಗಳನ್ನಾಗಿರಲಿ ಮತ್ತು ಇದು ಹದಿನೈದನೇ ಹಣಕಾಸಿನಲ್ಲಿ ಆಗಿರಲಿ ಸರ್?
ಈಗ ಹದಿನೈದು ಹಣಕಾಸು ಸಾಮಾನ್ಯವಾಗಿ ಗ್ರಾಮ ಪಂಚಾಯತ್, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಹೀಗೆ ಮೂರು ಹಂತದಲ್ಲಿ ಅನುದಾನ ಬಿಡುಗಡೆ ಆಗುತ್ತೆ. ಸೊ ನಮ್ಮ ತಾಲೂಕು ಪಂಚಾಯತಲ್ಲಿ ಬಿಡುಗಡೆಯಾದಂತಹ ಅನ್ಟೈಡ್ ಗ್ರಾಂಟ್ ಅಂತ ಹೇಳ್ತೀವಿ ಹದಿನೈದು ಹದಿನೈದನೇ ಹಣಕಾಸು ಯೋಜನೆ ಅಡಿಯಲ್ಲಿ. ಅದನ್ನು ನಾವು ಇಲಾಖಾವಾರು ಶಿಕ್ಷಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಆರೋಗ್ಯ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ, ಹೀಗೆ ಮತ್ತು ಪಿ ಆರ್ ಡಿ ರೋಡ್ಸ್ ಸಂಬಂಧಪಟ್ಟ ಹಾಗೆ ಹೀಗೆ ನಾವು ಬೇರೆ ಬೇರೆ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಕ್ರಿಯಾಯೋಜನೆ ಆಯಾ ಇಲಾಖೆಯಿಂದ ಕ್ರಿಯಾಯೋಜನೆಗಳನ್ನು ನಾವು ಪ್ರತಿ ವರ್ಷ ಪಡೆದುಕೊಂಡು ಇಂಪ್ಲಿಮೆಂಟ್ ಮಾಡ್ತೀವಿ. ಇನ್ನು ಗ್ರಾಮ ಪಂಚಾಯತಿಗಳಿಗೂ ಕೂಡ ಹದಿನೈದು ಹಣಕಾಸು ಯೋಜನೆ ಅಡಿ ಹಣ ಅನುದಾನ ಬಿಡುಗಡೆ ಆಗುತ್ತೆ. ಆ ಅನುದಾನದ ಅಡಿಯಲ್ಲಿ ಗ್ರಾಮ ಪಂಚಾಯತಿಯ ಒಂದು ಬಾಡಿ ಏನಿರುತ್ತೆ, ಕಮಿಟಿ ಏನಿರುತ್ತೆ, ಪಿ ಡಿ ಒ ಅವರೆಲ್ಲ ಒಂದು ತಂಡ ಸೇರಿಕೊಂಡು ಗ್ರಾಮಕ್ಕೆ ಬೇಕಾದಂಥ ಗಟರ ನಿರ್ಮಾಣ ಅಥವಾ ಬೀದಿ ದೀಪ ನಿರ್ವಹಣೆ ಅಥವಾ ಗ್ರಾಮಕ್ಕೆ ಬೇಕಾದಂಥ ಇತರೆ ಸೌಲಭ್ಯಗಳು ಅಂದರೆ ರೋಡು ನಿರ್ವಹಣೆ ಇರ್ಬೋದು, ಹೀಗೆ ಬೇರೆ ಬೇರೆ ಕಾಮಗಾರಿಗಳನ್ನು ಕೆಲಸ ನಿರ್ವಹಣೆಗಳನ್ನು ಹದಿನೈದು ಹಣಕಾಸು ಯೋಜನೆ ಅಡಿಯಲ್ಲಿ ಗ್ರಾಮ ಪಂಚಾಯತಿ ನಿರ್ವಹಣೆ ಮಾಡ್ತಾಯಿದೆ. ಸೊ ನಾವು ಎಲ್ಲ ಗ್ರಾಮ ಪಂಚಾಯತಿಗಳಿಗೆ ಪ್ರತಿ ಶುಕ್ರವಾರ ನಡೆದಂತಹ ವಿ ಸಿಯಲ್ಲೂ ಕೂಡ ಹೇಳ್ತಾ ಇದ್ದೀವಿ. ಮತ್ತು ಈಗಾಗಲೇ ನಾವು ಪತ್ರದ ಮೂಲಕ ಕೂಡ ಯಾರು ಹದಿನೈದು ಹಣಕಾಸಿನಲ್ಲಿ ಹಣ ಅನುದಾನವನ್ನು ಹೆಚ್ಚು ಖರ್ಚು ಮಾಡಿಲ್ಲ ಅಂದರೆ ಈಗಾಗಲೇ ಅಲ್ಲಿ ವರ್ಕ್ ಆಗಿದೆ, ಅವರಿಗೆ ಪೇಮೆಂಟ್ ಮಾಡ್ತಕ್ಕಂಥದ್ದು ಮತ್ತು ಪ್ರಗತಿ ಮಾಡುವಂತೆ ಸೂಚನೆ ಕೊಟ್ಟಿದ್ದೀವಿ. ಹಾಗಾಗಿ ಹದಿನೈದನೇ ಹಣಕಾಸು ಯೋಜನೆ ಅಡಿಯಲ್ಲಿ ಗ್ರಾಮದ ಅಭಿವೃದ್ಧಿ, ತಾಲೂಕಿನ ಅಭಿವೃದ್ಧಿಗೆ ಪೂರಕವಾದಂತಹ ಎಲ್ಲ ಕಾರ್ಯಗಳು ನಡೀತಾ ಇದೆ.
ಸರಿ ಸರ್, ಸಿ ಸಿ ರಸ್ತೆ ಬಗ್ಗೆ ನಾನು ಕೇಳಿದ್ದೆ. ಸಿ ಸಿ ರಸ್ತೆ ಮತ್ತು ಸಿ ಸಿ ಪಕ್ಕಾ ಗಟ್ಟರ ಬಗ್ಗೆ ಮತ್ತು ಕುಡಿಯುವ ನೀರಿನ ಬಗ್ಗೆ, ವಿದ್ಯುತ್ ದೀಪದ ಬಗ್ಗೆ ನಾನು ಕೇಳಿದ್ದೆ.
ಈಗ ಸಿ ಸಿ ರ ಸಿ ಸಿ ಗಟ್ರದ್ದು ಸಾಮಾನ್ಯವಾಗಿ ನರೇಗಾ ಯೋಜನೆಯಲ್ಲೂ ಕೂಡ ಆಗುತ್ತೆ. ಹಾಗೆ ಹದಿನೈದನೇ ಹಣಕಾಸು ಅಂದರೆ ನರೇಗಾದಲ್ಲಿ ಅದು ಅನುದಾನ ಅಥವಾ ಆ್ಯಕ್ಷನ್ ಪ್ಲ್ಯಾನಲ್ಲಿ ಸೇರದಿದ್ದಾಗ ಅಲ್ಲಿರ್ತಕ್ಕಂತಹ ಜನಪ್ರತಿನಿಧಿಗಳು ಕ್ರಿಯಾ ಯೋಜನೆಯಲ್ಲಿ ಸೇರಿಸಿ C C road, C C ಗಟ್ರನ್ನ ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ಅವ್ರು ನಿರ್ವಹಣೆ ಮಾಡೋಕ್ಕೆ ಅವಕಾಶ ಇದೆ. ಬೀದಿ ದೀಪದ್ದು ಕೂಡ ಇದರಲ್ಲೇ ಮಾಡ್ತಾರೆ. ಸೊ ಇದು ನರೇಗಾದಲ್ಲಿ ಬರೋದಿಲ್ಲ. ಹಾಗಾಗಿ ಅವರು ಕಡ್ಡಾಯವಾಗಿ ಹದಿನೈದು ಹಣಕಾಸಲ್ಲಿ ತೆಗೆದುಕೊಂಡು ಆಯಾ ಗ್ರಾಮದ ಅಗತ್ಯತೆಗೆ ಅನುಗುಣವಾಗಿ ಬೀದಿ ನಿರ್ವಹಣೆಯನ್ನು ಅವ್ರು ಮಾಡ್ತಾಯಿದ್ದಾರೆ.
ಸರಿ ಸರ್, ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಟ್ಯಾಕ್ಸ್ ಪೇಡ್ ವಿಷಯಗಳನ್ನು, ಮನಪಟ್ಟಿ ವಿಷಯಗಳನ್ನು ಸಾಮಾನ್ಯವಾಗಿ ಜನಸಾಮಾನ್ಯರ ಹತ್ರ ತುಂಬ್ಕೊಳ್ಳೋಕೆ ಹೋದಂಥ ಸಂದರ್ಭದಲ್ಲಿ ಈಗಿಲ್ಲ ನಾಳೆ ಬಾ, ಈಗಿಲ್ಲ ಅದ್ ಮುಂದಿನ ತಿಂಗಳು ಕಟ್ತೀವಿ ಅಂತಂತಾರೆ.
ಅಂಥ ಸಂದರ್ಭದಲ್ಲಿ ಏನಾದರೂ ನಮಗೊಂದು ಅವಶ್ಯಕತೆ ಬೇಕಂತ ಸಂದರ್ಭದಲ್ಲಿ ಒಂದು ದಳೀಕರಣ ಆಗಿರಲಿ, ಒಂದು ಕೈ ಉತ್ತಾರಗಳನ್ನಾಗಿರಲಿ, ಅಥವಾ ಮತ್ತೊಂದು ಮಗದೊಂದು ಮತ್ತೊಂದು ಒಂದು ರೀತಿಯಿಂದ ಬೇಕಾದ ಸಂದರ್ಭದಲ್ಲಿ ಆವಾಗ ನೀವೇನಾಗ್ತೀರಿ, ಕ್ಲಿಯರ್ ಮಾಡಿ ತೊಗೊಂಡು ಹೋಗಿ ಅಂತ ಹೇಳ್ತೀರಿ. ಆದರೆ ಆ ರೈತನಿಗೆ ಅವನ ಹತ್ರ ಇದ್ದಿರ್ತಕ್ಕಂಥ ಸಾವಿರ ರೂಪಾಯಿ ಇರುತ್ತೆ, ಇಲ್ಲಿ ಹನ್ನೆರಡು ನೂರು ಟ್ಯಾಕ್ಸ್ ಇರುತ್ತೆ. ಅವನು ಬಾಕಿ ಇದ್ದಿರ್ತಕ್ಕಂಥ ಅವನ ಹತ್ರ ಕೈಯಲ್ಲಿ ಇದ್ದಿದ್ದ ಸಾವಿರ ರೂಪಾಯಿ ಅಮೌಂಟು, ಇಲ್ಲಿ ಟ್ಯಾಕ್ಸ್ ಇದ್ದಿರ್ತಕ್ಕಂಥ ಹನ್ನೆರಡು ನೂರು ಅಮೌಂಟು, ಇಲ್ಲಿ ಸಾವಿರ ರೂಪಾಯಿಯನ್ನು ಕಟ್ಟಿದರೆ ಮುಂದಿನ ಕೆಲಸಕ್ಕೆ ಅವನು ಬೇಕಾಗಿರ್ತಕ್ಕಂಥ ಒಂಬತ್ತು ನೂರು ರೂಪಾಯಿ ಬೇಕಾಗಿರ್ತದೆ. ಇಂಥ ಸಂದರ್ಭದಲ್ಲಿ ಯಾವ ರೀತಿ ನೀವು ನಿರ್ಣಯ ತಗೊಂತೀರಿ? ಪಂಚಾಯತಿ ಪಿ ಡಿ ಅವರಿಗೆ ಯಾವ ರೀತಿ ಸಲಹೆ ಕೊಡ್ತೀರಾ ಸರ್ ನೀವು?
ಈಗಾಗಲೇ ಟ್ಯಾಕ್ಸ್ ಕಲೆಕ್ಷನ್ ಸಂಬಂಧಪಟ್ಟ ಹಾಗೆ ಈಗ ತಂತ್ರಾಂಶ ಬಂದಿದೆ. ಮೊದಲ ಹಾಗೆ ಸುಮ್ಮನೆ ಟ್ಯಾಕ್ಸನ್ನು ನಾವು ನಿರ್ಧಾರ ಮಾಡ್ತಾಯಿಲ್ಲ. ಜಾಗ, ನಿವೇಶನ ಮತ್ತು ಮನೆ, ಕಟ್ಟಡ, ವಾಣಿಜ್ಯ ಕಟ್ಟಡ, ಹೀಗೆ ಆ ಕಟ್ಟಡ ಸ್ವರೂಪಕ್ಕನುಗುಣವಾಗಿ ಅದರ ಅಳತೆ ಮತ್ತು ಕ್ಷೇತ್ರ ಎಲ್ಲವನ್ನು ಗಮನಿಸಿ ಅವರು ಟ್ಯಾಕ್ಸನ್ನು ಈಗ ನಿರ್ಣಯ ಮಾಡಿ ಪಿ ಟು ಅಂದರೆ ಪಂಚತಂತ್ರ ಎರಡರಲ್ಲಿ ತಂತ್ರಾಂಶದಲ್ಲಿ ಅಳವಡಿಸಿ ಅದಕ್ಕೆ ಅನುಗುಣವಾಗಿ ತೆರಿಗೆಯನ್ನು ವಿಧಿಸ್ತಾ ಇದ್ದಾರೆ ಮತ್ತು ತೆರಿಗೆ ಸಂಗ್ರಹ ಕೂಡ ಆಗ್ತಾಯಿದೆ. ಸೊ ತಾವು ಹೇಳಿದಾಗೆ ರೈತರಲ್ಲಿ ಈಗ ಅವ್ರದ್ದು ಹನ್ನೆರಡು ನೂರು ರೂಪಾಯಿ ಟ್ಯಾಕ್ಸ್ ಇದ್ದರೆ ಅವ್ರ ಕಡೆ ಒಂದು ಸಾವಿರ ರೂಪಾಯಿ ಇದ್ದರೆ ನಾವು ಅವ್ರಿಗೆ ಎಂಟುನೂರು ಕಟ್ಟಂತ ಹೇಳೋದಿಲ್ಲ. ಅಟ್ಲೀಸ್ಟ್ ಅವರು ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್, ಈಗ ಸಾವಿರ ರೂಪಾಯಿ ಇದ್ದಿದ್ದರೆ ಮೂರು ನಾಲ್ಕು ನಾಲ್ಕು ಈ ಮೂರು ನಾಲ್ಕಲೆ ಹನ್ನೆರಡು, ಮುನ್ನೂರು ರೂಪಾಯಿ ಕಟ್ಟಿ ಅಟ್ಲೀಸ್ಟ್ ಮತ್ತು ಉಳಿದಂಥದ್ದು ಮತ್ತು ಅವ್ರಿಗೆ ಅನುಕೂಲ ಆದಾಗ ಸೀಸನ್ನಲ್ಲಿ ಬಂದಾಗ ರೈತನ ಬೆಳೆ ಏನು ಬರುತ್ತೆ, ರೈತನ ಬೆಳೆ ಬಂದಾಗ ಅವ್ರ ಕಡೆಯಿಂದ ನೀವು ಕಟ್ಸ್ಕೋರಿ ಅಂತ ಹೇಳಿದ್ದೀವಿ. ರೈತರಿಗೆ ಮಾತ್ರ ನಾವು ಮುಖ್ಯವಾಗಿ ಅವ್ರ ಕಡೆ ಈಗ ಎಷ್ಟು ಲಭ್ಯ ಇರುತ್ತೆ ತುಂಬಿಸ್ಕೊಡ್ರಿ, ಮತ್ತು ಮುಂದೆ ಅವನಿಗೆ ಬೆಳೆ ಬಂದಾಗ ಅವನ ಹತ್ರ ಹಣ ಇರ್ತೈತಿ ಅವಾಗ ಪಡ್ಕೋರಿ ಅಂತ ಹೇಳಿದ್ವಿ. ವಾಣಿಜ್ಯ ಕಟ್ಟಡಗಳಿಗೆ ಮಾತ್ರ ಕಡ್ಡಾಯವಾಗಿ ಅವರಿಗೆ ರೈತರಿಗೆ ಕೊಟ್ಟಂತಹ ಒಂದು ವಿನಾಯಿತಿ ನಾವು ಕೊಡೋದಿಲ್ಲ. ಸೊ ರೈತರಿಗೆ ಅನುಕೂಲ ಮಾಡಿಕೊಡ್ತೀವಿ. ಅವ್ರಿಗೆ ಯಾವಾಗ ಹಣ ಅವ್ರ ಕಡೆ ಲಭ್ಯವಾಗಿರುತ್ತೋ ಅವಾಗ ಉಳಿದಂಥ ಬಾಕಿ ಹಣವನ್ನು ಅವ್ರ ಕಡೆಯಿಂದ ಸಂಗ್ರಹ ಮಾಡೋದಕ್ಕೆ ನೀವು ಪ್ರಯತ್ನ ಮಾಡಬೇಕಂತ ಸೂಚನೆ ಕೊಟ್ಟಿದ್ವಿ. ಹಾಗಾಗಿ ಅದೇ ರೀತಿ ಮಾಡ್ತಾಯಿದ್ದಾರೆ ರೈತರಿಗೆ. ಸುಮಾರು ಗ್ರಾಮಗಳಲ್ಲಿ ರೈತರ ಕಡೆಯಿಂದ ಈಗ ಎಷ್ಟು ಸಂಗ್ರಹ ಆಗುತ್ತೆ ಮಾಡ್ತಾಯಿದ್ದಾರೆ. ಮುಖ್ಯವಾಗಿ ವಾಣಿಜ್ಯ ಕಟ್ಟಡಗಳಿಂದ ಹೆಚ್ಚು ತೆರಿಗೆ ಸಂಗ್ರಹ ಮಾಡೋದಕ್ಕೆ ನಾವು ಸೂಚನೆ ಕೊಟ್ಟಿದ್ದೀವಿ.
ಸರಿ ಸರ್, ನಾನು ಸಮಯದ ವಿಚಾರ ಮಾಡ್ತಾ ಕೊನೆ ಹಂತಕ್ಕೆ ಬರ್ತಾ ಇದ್ದೇನೆ. ಈ ಗ್ಯಾರಂಟಿ ಕಮಿಟಿ, ತಾಲೂಕಾ ಗ್ಯಾರಂಟಿ ಅನುಷ್ಠಾನ ಕಮಿಟಿ ಕಾಂಗ್ರೆಸ್ ಪಕ್ಷದ ರಚನೆ, ಅಂದರೆ ಈ ರಾಜ್ಯ ಸರ್ಕಾರದ ರಚನೆ ಆದಾಗಿಂದ ಅದರಲ್ಲಿ ಕೂಡ ನಿಮ್ದೊಂದು ಸ್ಥಾನ ಇದೆ, ಕಾರ್ಯದರ್ಶಿಯಾಗಿ ತಮಗೆ ಅವಕಾಶ ಇದೆ.
ಹೌದು, ಕಾರ್ಯದರ್ಶಿ ಸ್ಥಾನ ಇದೆ.
ಈ ಗ್ಯಾರಂಟಿಗಳ ಬದ್ದಲ್ಲಿ ನಿಮ್ಮ ಪಾತ್ರ ಏನಿದೆ ಸರ್ ಅದರಲ್ಲಿ?
ಈಗ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಗ್ಯಾರಂಟಿ ಯೋಜನೆಗಳು. ಸೊ ಈ ಗ್ಯಾರಂಟಿ ಯೋಜನೆಗಳನ್ನು ರಾಜ್ಯಾದ್ಯಂತ ಸರ್ಕಾರ ಜಾರಿಗೆ ಈಗಾಗಲೇ ಮಾಡಿ ಅದರಲ್ಲಿ ಸಫಲ ಕೂಡ ಆಗಿದೆ. ಸೊ ಈಗ ತಾಲೂಕಲ್ಲಿ ಮುಖ್ಯವಾಗಿ ಗ್ಯಾರಂಟಿ ಸಮಿತಿ ಅಂತಕ್ಕಂಥದ್ದು ಸರ್ಕಾರದ ಆದೇಶ ಹಿನ್ನೆಲೆ ರಚನೆ ಆಗಿದೆ. ಅದಕ್ಕೆ ಅಧ್ಯಕ್ಷರು ಸದಸ್ಯರಿರ್ತಾರೆ. ಜೊತೆಗೆ ನಾವು ಕಾರ್ಯನಿರ್ವಾಹಕ ಅಧಿಕಾರಿಗಳು ಕಾರ್ಯದರ್ಶಿಯಾಗಿ ನಾವು ಅಲ್ಲಿ ಕೆಲಸವನ್ನು ನಿರ್ವಹಣೆ ಮಾಡ್ತಾಯಿದ್ದೀವಿ. ಸೊ ಅಲ್ಲಿ ಮುಖ್ಯವಾಗಿ ನಾವು ಅಧ್ಯಕ್ಷರ ಸೂಚನೆಯಂತೆ ಪ್ರತಿ ತಿಂಗಳು ಐದು ಇಲಾಖೆಗಳ ಅಧಿಕಾರಿಗಳನ್ನು ಅವ್ರ ಸೂಚನೆಯಂತೆ ಒಂದು ದಿನಾಂಕವನ್ನು ನಿಗದಿ ಮಾಡ್ತಕ್ಕಂಥದ್ದು, ನಿಗದಿ ಮಾಡಿ ಆ ಐದು ಸ ಏನು ಇಲಾಖೆಗಳಲ್ಲಿ ಏನೇನು ಪ್ರಗತಿ ಆಗಿದೆ. ಉದಾಹರಣೆಗೆ ಈಗ ಶಕ್ತಿ ಯೋಜನೆ, ಶಕ್ತಿ ಯೋಜನೆಗೆ ಸಂಬಂಧಪಟ್ಟ ಹಾಗೆ K S R T C ಅಥವಾ ಈ ಡಿಪೋ ಮ್ಯಾನೇಜರನ್ನು ಕರೆದು ಅವರನ್ನು ನಾವು ಅದ್ರ ಬಗ್ಗೆ ಏನೇನಾಗಿದೆ, ಬಸ್ಸುಗಳ ಸೌಲಭ್ಯ ಎಷ್ಟು ಸಂಗ್ರಹ ಆಗ್ತಾಯಿದೆ ಅಂತೇಳಿ ಅವ್ರನ್ನ ಕೇಳ್ತೀವಿ. ಅದೇ ರೀತಿ ಹೆಸ್ಕಾಮ್ದವ್ರನ್ನ ಕರೆದು ಈ ಸೌಲಭ್ಯ ಏನು ಅವರಿಗೆ ಗೃಹಜ್ಯೋತಿ ಏನು ಕೊಡ್ತಾ ಇದ್ದಾರೆ ಅದು ಸರಿಯಾಗಿ ಎಲ್ಲರಿಗೆ ಲಭ್ಯವಾಗ್ತಾ ಇದೆಯಲ್ಲ ಅಂತಕ್ಕಂಥದ್ದನ್ನು ಪರಿಶೀಲನೆ ಮಾಡ್ತೀವಿ. ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವ್ರನ್ನ ಕರೆದು ಗೃಹಲಕ್ಷ್ಮಿ ಏನು ಮ ಈಗ ಅವರಿಗೆ ಎರಡು ಸಾವಿರ ರೂಪಾಯಿ ಬರ್ತಾಯಿದೆ, ಸೊ ಅವರಿಗೆ ಯಾರ್ಯಾರಿಗೆ ಸಿಗುತ್ತೆ ಮತ್ತು ಯಾರಿಗೆ ಸಿಗ್ತಾಯಿಲ್ಲ, ಸಿಗ್ತಾಯಿಲ್ಲ ಅಂದರೆ ಅರ್ಹರಿರ್ತಕ್ಕಂಥವ್ರಿಗೆ ಯಾಕೆ ಸಿಗ್ತಾಯಿಲ್ಲ ಅದನ್ನು ಪತ್ತೆ ಹಚ್ಚಿ ಅಂಥವ್ರಿಗೂ ಕೂಡ ಈಗಾಗಲೇ ತೊಂಬತ್ತೇಳು ಪರ್ಸೆಂಟು ನಮ್ಮ ತಾಲೂಕಲ್ಲಿ ಎಲ್ರಿಗೂ ಈ ಗ್ಯಾರಂಟಿ ಯೋಜನೆಗಳ ಸೌಲಭ್ಯ ಸಿಗ್ತಾಯಿದೆ, ಯಶಸ್ವಿ ಆಗಿದೆ.
ಯಶಸ್ವಿಯಾಗಿದೆ.
ಇನ್ನು ಮೂರು ಪರ್ಸೆಂಟು ಮೊನ್ನೆ ಮಾನ್ಯ ಶಾಸಕರು ಕೂಡ ಪ್ರಗತಿ ಪರಿಶೀಲನೆ ಸಭೆಯಲ್ಲಿ ಸೂಚನೆ ಕೊಟ್ಟರು. ಸೊ ಅದರಂತೆ ಇಲಾಖೆ ಅಧಿಕಾರಿ ಕೊಟ್ಟಿರೋ ಮಾಹಿತಿಯಂತೆ ಇನ್ನು ಮೂರು ಪರ್ಸೆಂಟ್ ಏನಿದೆ ಅದನ್ನು ಕೂಡ ನಾವು ಅಚೀವ್ ಮಾಡಬೇಕು. ಆ ಅಚೀವ್ ಮಾಡೋ ನಿಟ್ಟಿನಲ್ಲಿ ನಾವು ಆ ಸಭೆಯಲ್ಲಿ ಏನು ಮಾಡ್ತೀವಿ, ಐದು ಇಲಾಖೆಗಳ ಪ್ರಗತಿ ಪರಿಶೀಲನೆ ಮಾಡ್ತೀವಿ. ಪ್ರಗತಿ ಪರಿಶೀಲನೆ ಮಾಡಿ ಅಲ್ಲಿ ಏನಾದರೂ ನಮ್ಮ ಮತ್ತೆ ಸುಧಾರಣೆ ಮಾಡ್ತಕ್ಕಂಥ ಅಗತ್ಯತೆ ಇದ್ದರೆ ಅವರಿಗೆ ಸೂಚನೆ ಕೊಡ್ತಕ್ಕಂಥ ಕೆಲಸ ಅಧ್ಯಕ್ಷರ ಜೊತೆಗೆ ಸೇರಿ ನಾವು ಮಾಡ್ತೀವಿ.
ಸರಿ, ತಾಲೂಕು ಪಂಚಾಯತಿ ನಾಲ್ಕು ತಿಂಗಳಿಂದ ಮಂಜುನಾಥ್ ಅವರು ಚಾರ್ಜ್ ತಗೊಂಡಾಗಿಂದ ವಿಶೇಷವಾಗಿ ನಿಮ್ಮ ನೇತೃತ್ವದಲ್ಲಿ ಶಿಗ್ಗಾವಿ ಇಪ್ಪತ್ತೆಂಟು ಪಂಚಾಯತಿ ವ್ಯಾಪ್ತಿಯಲ್ಲಿ, ನನ್ನ ಕೊನೆಯ ಪ್ರಶ್ನೆ ಇದು, ಇಪ್ಪತ್ತೆಂಟು ಪಂಚಾಯತಿ ವ್ಯಾಪ್ತಿಯಲ್ಲಿ ವಿಶೇಷವಾಗಿ ಯಾವ ಅಭಿವೃದ್ಧಿ ವಿಷಯದಲ್ಲಿ ಮಂಜುನಾಥ್ ಸರ್ ಅಡ್ಡಿ ಇಲ್ಲ, ನಮಗೆ ಕೇಳುವುದಕ್ಕಿಂತ ಮುಂಚೆನೇ ಬಯಸಿದ್ದಾರೆ ಅನ್ನೋಂಥ ಹೆಸರು ಆಗಿರ್ತಕ್ಕಂಥ ಆ ಒಂದು ಅಭಿವೃದ್ಧಿ ಯಾವುದು ಸರ್?
ಈಗ ಈಗಾಗಲೇ ನಾವು ನಾನು ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿ ಪ್ರಭಾರ ವಹಿಸ್ಕೊಂಡ ನಂತರ ಏನು ನಮ್ಮ ಕಚೇರಿಗೆ ಸಾರ್ವಜನಿಕರು ಬರ್ತಾರೆ, ಗ್ರಾಮ ಪಂಚಾಯತಿಗಳಲ್ಲಿ ಆಗಬೇಕಾಗಿರ್ತಕ್ಕಂಥ ಕೆಲಸ ಇರ್ಬೋದು ಅಥವಾ ಅಲ್ಲಿ ಏನಾದರೂ ವಿಳಂಬ ಆಗಿದ್ದು ತಾಂತ್ರಿಕ ಸಮಸ್ಯೆಗಳಿಂದ ನಮ್ಮ ಗ್ರಾ ತಾಲೂಕು ಪಂಚಾಯತಿಗೆ ಬಂದು ಮನವಿ ಕೊಟ್ಟಾಗ ಅಥವಾ ನಮ್ಮ ಗಮನಕ್ಕೆ ತಂದಾಗ ಇಮಿಡಿಯೇಟಾಗಿ ನಾವು ಆಯಾ ಪಂಚಾಯತಿ ಪಿ ಡಿ ಒರಿಗೆ ಸೂಚನೆ ಕೊಟ್ಟು ಸಾರ್ವಜನಿಕರ ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ತಾಯಿದ್ದೀವಿ ಮೊದಲನೇದಾಗಿ. ಆಮೇಲೆ ಎಲ್ಲ ಗ್ರಾಮ ಪಂಚಾಯತಿಗಳಿಗೆ ಈಗಾಗಲೇ ಪಿ ಡಿ ಒಗಳಿಗೆ ಸೂಚನೆ ಕೊಟ್ಟಿದ್ದೀವಿ. ಗ್ರಾಮ ಪಂಚಾಯತಿಗೆ ಬರ್ತಕ್ಕಂಥ ಸಾರ್ವಜನಿಕರಿಗೆ ಏನು ಅನುಕೂಲ ಆಗಬೇಕು ಅನುಕೂಲಗಳನ್ನು ಮಾಡಿಕೊಡ್ತಾಯಿದ್ದಾರೆ. ಈ ಸ್ವತ್ತಿಗೆ ಸಂಬಂಧಪಟ್ಟಾಗೆ ಇಮಿಡಿಯೇಟಾಗಿ ಬಂದಂಥ ಜನರಿಗೆ ನಿಯಮಾನುಸಾರ ಈ ಸ್ವತ್ತನ್ನು ಮಾಡಿಕೊಡ್ತಕ್ಕಂಥ ಕೆಲಸ ಆಗ್ತಾಯಿದೆ. So D C B collection, ತೆರಿಗೆ ಸಂಗ್ರಹ ನಾನು ಮೂರು ತಿಂಗಳ ಹಿಂದೆ ತೊಗೊಂಡಾಗ ಹದಿನೈದು ಎರಡು ಪಾಯಿಂಟ್ ಚಿಲ್ಲರೆ ಇತ್ತು ನಮ್ಮದು ಟ್ಯಾಕ್ಸ್ ಕಲೆಕ್ಷನ್ ಪರ್ಸೆಂಟೇಜು. ಸೊ ಈಗ ನಾವು ಸುಮಾರು ಹದಿನೇಳು ಪರ್ಸೆಂಟ್ ಆಗಿದ್ದೀವಿ. ಹದಿನೈ
ಎಷ್ಟಿತ್ತು ಬ್ಯಾಕ್ ಹಿಂದ್ಗಡೆ?
ಎರಡು ಪರ್ಸೆಂಟ್ ಎರಡು ಪಾಯಿಂಟ್ ಸಮಥಿಂಗ್ ಇತ್ತು. So ಹಾಂ ತ್ರೀ ಪರ್ಸೆಂಟ್ ಇತ್ತು, ಈಗ ಹದಿನೇಳು ಪಾಯಿಂಟ್ ಸಮಥಿಂಗ್ ಆಗಿದೆ ಆಗಿದೆ ಹೆಚ್ಚುವರಿ ಹೆಚ್ಚುವರಿ ನೇತೃತ್ವದ ನಾವು ಚಾರ್ಜ್ ತೊಗೊಂಡ ನಂತರ ಇಷ್ಟು ನಾವು ಪ್ರಗತಿ ಮಾಡಿದ್ದೀವಿ.
Above near by three percent three percent ಅಂದರೆ ಹದಿನೇಳು ಪರ್ಸೆಂಟ್ ಅಂದರೆ ಹದಿನಾಲ್ಕು ಪರ್ಸೆಂಟ್ ಹೆಚ್ಚುವರಿ ನೀವು ನಿಮ್ಮ ನೇತೃತ್ವದಲ್ಲಿ ನೀವು ಚಾರ್ಜ್ ತಗೊಂಡಾಗಿಂದ.
ಮಾನ್ಯ ಸಿ ಒ ಮೇಡಮ್ ಅವರ ಸೂಚನೆಯಂತೆ ಆಂದೋಲನ ಮಾಡಿದ್ವಿ, ತೆರಿಗೆ ಸಂಗ್ರಹದ್ದು ಆಂದೋಲನ ಮಾಡಿದ್ದೀವಿ. ಪ್ರತಿ ಮಂಗಳವಾರ ಬಿಲ್ ಕಲೆಕ್ಟ್ರಿಗೆ ಮೀಟಿಂಗ್ ಮಾಡ್ತಾಯಿದ್ವಿ ಟ್ಯಾಕ್ಸ್ ಕಲೆಕ್ಷನ್ ಸಂಬಂಧಪಟ್ಟಾಗೆ. ಹಾಗಾಗಿ ಟ್ಯಾಕ್ಸ್ನಲ್ಲೂ ಪ್ರಗತಿಯಾಗಿದೆ. ಮತ್ತು ನರೇಗಾ ಯೋಜನೆ ಅಡಿಯಲ್ಲಿ ಮೇ ಮತ್ತು ಜೂನ್ ಮಳೆ ಪ್ರಾರಂಭವರೆಗೂ ನಮ್ಮಲ್ಲಿ ಸಾಕಷ್ಟು ಕೆಲಸಗಾರ ಕೆಲಸ ಕಾರ್ಯಗಳಾಗಿದೆ. ಮಳೆ ಪ್ರಾರಂಭ ಆದಮೇಲೆ ಸ್ವಲ್ಪ ಈ ಕಮ್ಯುನಿಟಿ ವರ್ಕ್ಸ್, ಕೆರೆ ಹೂಳೆತ್ತೋದು ಅಂಥವೆಲ್ಲ ಕೆಲಸ ಬಂದಾಗಿದೆ. ಹಾಗಾಗಿ ನಾವು ಮೇದಲ್ಲಿ ಜೂನಲ್ಲಿ ಪ್ರಾರಂಭದವರೆಗೂ ಸಾಕಷ್ಟು ನರೇಗಾದಲ್ಲಿ ಪ್ರಗತಿ ಆಗಿದೆ. ಎಸ್ ಬಿ ಎಮ್ಮಲ್ಲಿ ಅಂದರೆ ಸ್ವಚ್ಛ ಭಾರತ್ ಮಿಷನಲ್ಲಿ ಏನು ಶೌಚಾಲಯ ಕಟ್ಟಿರ್ತಕ್ಕಂಥ ಜನರಿಗೆ ಹಣ ಬಾಕಿ ಹಣ ಬರಬೇಕಾಗಿತ್ತು. ಸೊ ಈ ಕಳೆದ ಒಂದು ಹದಿನೈದು ದಿವಸಗಳಲ್ಲಿ ಆ ಹಣವನ್ನು ಸಂಬಂಧಪಟ್ಟಂತಹ ಫಲಾನುಭವಿಗಳಿಗೆ ಜಮಾ ಮಾಡೋ ಪ್ರಯತ್ನ ಮಾಡಿದ್ವಿ. ಅದರಲ್ಲಿ ಹೆಚ್ಚು ಕಡಿಮೆ ನೈಂಟಿ ಏಯ್ಟ್ ಪರ್ಸೆಂಟ್ ನಾವು ಅವರಿಗೆ ಅನುದಾನ ಜಮಾ ಮಾಡಿದ್ವಿ. ಸೊ ಈ ರೀತಿಯಾಗಿ ಬೇರೆ ಬೇರೆ ಯೋಜನೆಗಳಲ್ಲಿ ಜನರ ಕೆಲಸಗಳೇನಿದೆ, ಸರ್ಕಾರದ ಸೂಚನೆ ಏನಿದೆ, ಆ ಸೂಚನೆಯಂತೆ ಇಲಾಖಾ ಮೇಲಾಧಿಕಾರಿಗಳು, ಜನಪ್ರತಿನಿಧಿಗಳ ಸೂಚನೆಯಂತೆ ನಾವು ಕಾರ್ಯನಿರ್ವಹಿಸ್ತಾ ಇದ್ದೀವಿ.
ನನ್ನ ಲಾಸ್ಟ್ ಪ್ರಶ್ನೆ, ಕೊನೆ ಅಂತ್ಯ ಪ್ರಶ್ನೆ, ಸ್ಟಾರ್ಟಿಂಗ್ನಲ್ಲಿ ಕೇಳಬೇಕಾಗಿತ್ತು, ಆದರೆ ಮಧ್ಯದಲ್ಲಿ ಕೊನೆಯಲ್ಲಿ ಕೇಳ್ತಾ ಇದ್ದೀನಿ. ಇದು ಜನಸಾಮಾನ್ಯರಿಂದ ಬರ್ತಾ ಇರುವಂಥ ಬೇಡಿಕೆಯ ಒಂದು ಪ್ರಶ್ನೆ. ಫಲಾನುಭವಿದಾರರಿಗೆ ಅಂದರೆ ಆಶ್ರಯ ಇಲ್ಲದಂಥವರಿಗೆ ಪ್ಲಾಟಿನ ವ್ಯವಸ್ಥೆಯಲ್ಲಿ ಎಷ್ಟು ಅಪ್ಲಿಕೇಶನ್ ನೇರವಾಗಿ ಇಲ್ಲಿ ಗ್ರಾಮ ಪಂಚಾಯತಿಗೆ ಹೋಗಿ ಬೇಸರಾಗಿ ನಿಮ್ಮ ಹತ್ರ ಬಂದಿರತಕ್ಕಂಥ ಎಷ್ಟು ಅರ್ಜಿಗಳನ್ನು ಬಂದಿದ್ದಾವೆ, ಗ್ರಾಮ ಪಂಚಾಯತಿಯಿಂದ ಎಷ್ಟು ಅರ್ಜಿಗಳನ್ನು ಬಂದಿದ್ದಾವೆ, ಎಷ್ಟು ಅವರಿಗೆ ಆ ಅರ್ಜಿಗೆ ಉತ್ತರವನ್ನು ಸಿಕ್ಕಿದೆ, ಎಷ್ಟು ಪ್ಲಾಟನ್ನು ಆಗಿದೆ? ಈಗ ಹಾಲಿ ಶಾಸಕರು ಇದ್ದಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಯಾಸಿರ್ ಖಾನ್ ಪಠಾಣ್ ಅವರಿದ್ದಾರೆ, ಅವರ ಮುಂದುಗಡೆ ತಾವು ಕೆ ಡಿ ಪಿ ಮೀಟಿಂಗ್ನಲ್ಲಿ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಯಾವ ರೀತಿ ಇದರ ಬಗ್ಗೆ ಬೇಡಿಕೆಗಳನ್ನು ತಾವು ಇಟ್ಟಿದ್ರಿ ಸರ್?
ಈಗಾಗಲೇ ತಾವು ಹೇಳ್ದಂಗೆ ವಸತಿ ರೈತರಿಗೆ ಪ್ಲಾಟ್ ಇಲ್ಲ ಅಂತ ಹೇಳಿದ್ರಲ್ಲ, ವಸತಿ ರೈತರಿಗೆ ಈಗಾಗಲೇ ಹಲವಾರು ವರ್ಷಗಳಿಂದ ಆ ಜಾಗದಲ್ಲಿ ಅವರು ವಾಸವಾಗಿದ್ದಾರೆ. ಆದರೆ ಅವರಿಗೆ ಹಕ್ಕುಪತ್ರ ಇಲ್ಲ, ಹಕ್ಕುಪತ್ರ ಇಲ್ಲ. ಹಾಗಾಗಿ ಅಂತಹ ಜನರಿಗೆ, ವಾಸವಾಗಿರ್ತಕ್ಕಂಥ ಜನರಿಗೆ, ವಸತಿ ರೈತರಿಗೆ ಯಾರು ಆ ಗ್ರಾಮಗಳಲ್ಲಿ ವಾಸವಾಗಿದ್ದು ವಸತಿ ಇಲ್ಲ ಅಂಥವರಿಗೆ ಜಾಗವನ್ನು ನಿವೇಶನ ಕಲ್ಪಿಸ್ತಕ್ಕಂಥ ಹಿನ್ನೆಲೆಯಲ್ಲಿ ಮಾನ್ಯ ಶಾಸಕರ ಒಂದು ಸೂಚನೆ, ಶಾಸಕರು ಇವತ್ತು ಹೆಚ್ಚು ಮುತುವರ್ಜಿ ವಹಿಸಿ ಈಗಾಗಲೇ ಈ ಸ್ವತ್ತು ಮಾಡಿಸಿ ಹಕ್ಕುಪತ್ರ ವಿತರಣೆ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡೋ ನಿಟ್ಟಿನಲ್ಲಿ ಸೂಚನೆ ಕೊಟ್ಟಿದ್ದಾರೆ. ಈಗಾಗಲೇ ನಾವು ಕಳೆದ ತಿಂಗಳು ಒಟ್ಟು ಐದುನೂರ ಮೂವತ್ತೊಂದು ಜನರಿಗೆ ನಮ್ಮ ತಾಲೂಕಲ್ಲಿ ಐದುನೂರ ಮೂವತ್ತು ಐದು ಪಂಚಾಯತಿಗಳಲ್ಲಿ ಕಂದಾಯ ಗ್ರಾಮ ಅಂತೇಳಿ ಅಭಿಯಾನದಡಿಯಲ್ಲಿ ಐದುನೂರ ಮೂವತ್ತೊಂದು ಜನರಿಗೆ ಪಟ್ಟಾ ವಿತರಣೆ. ಪಟ್ಟ ಅಂತಂದರೆ ಈಗಾಗಲೇ ವಾಸ ಮಾಡಿರ್ತಕ್ಕಂಥ ಜನರಿಗೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ನೋಂದು ಮಾಡಿ, ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ನೋಂದು ಮಾಡಿ ಈ ಸ್ವತ್ತು ಮಾಡಿ ಉಚಿತವಾಗಿ ಅವರಿಗೆ ಹಕ್ಕುಪತ್ರ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ವಿ. ಆ ಫಲಾನುಭವಿಗಳೆಲ್ಲ ಹೋಗಿ ಹೊಸಪೇಟೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಕಾರ್ಯಕ್ರಮದಲ್ಲಿ ಆ ಪಟ್ಟ ಪಡಿತಕ್ಕಂಥ ಕೆಲಸ ಕೂಡ ಆಗಿದೆ. ಅದಾದ ಮೇಲೆ ಈಗ ಮಾನ್ಯ ಶಾಸಕರು ಕೆ ಡಿ ಪಿಯಲ್ಲಿ ಮೊನ್ನೆ ಸೂಚನೆ ಕೊಟ್ಟ ಹಾಗೆ ಮತ್ತು ಈಗಾಗಲೇ ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆಯಾಗಿ ಕೂಡ ಅದು ಬರ್ತಾಯಿದೆ. ಸೊ ಯಾರಿಗೆ ಕಂದಾಯ ಗ್ರಾಮ ಮಾಡ್ತಕ್ಕಂಥದ್ದು, ಉಪ ಕಂದಾಯ ಗ್ರಾಮ ಮಾಡ್ತಕ್ಕಂಥದ್ದು ಮತ್ತು ಹಲವಾರು ವರ್ಷಗಳಿಂದ ಅಲ್ಲಿ ವಾಸವಾಗಿರ್ತಕ್ಕಂಥವ್ರಿಗೆ ಏನು ಹಕ್ಕುಪತ್ರ ಇಲ್ಲ, ಪಟ್ಟ ಇಲ್ಲ ಅಂಥವ್ರಿಗೆ ಪಟ್ಟ ಕೊಡ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗಾಗಲೇ ನಾವು ಇಪ್ಪತ್ತೆಂಟು ಪಂಚಾಯತಿಗಳಿಂದ ಅಲ್ಲೇನು ವಸ ನಿವೇಶನ ರೈತರು ಏನಿದ್ದಾರೆ ಅಲ್ಲಿ ವಾಸವಾಗಿದ್ದು ಅವ್ರಿಗೆ ಹಕ್ಕು ಹಕ್ಕುಪತ್ರ ಇಲ್ಲ ಅಂಥವ್ರ ಪಟ್ಟಿನ ಪಡ್ಕೊಂಡಿದ್ದೀವಿ ನಾವು. ಈಗಾಗಲೇ ಇಪ್ಪತ್ತೆಂಟು ಪಂಚಾಯತಿಗಳನ್ನ ಪಡ್ಕೊಂಡು ಅದು ಯಾರು ಅರ್ಹ ಫಲಾನುಭವಿ ಇದ್ದಾರೆ ಅವರೆಲ್ಲರಿಗೂ ಕೂಡ ಸರ್ಕಾರದ ಸೂಚನೆಯಂತೆ ಇತ್ತೀಚೆಗೆ ಶಾಸಕರು ಕೂಡ ಅದನ್ನು ಹಲವಾರು ಸಭೆಗಳಲ್ಲಿ ಏನು ವಿ ಎ ಮತ್ತು ಪಿ ಡಿ ಒಗಳ ಸಭೆಗಳಲ್ಲೂ ಕೂಡ ಮೊನ್ನೆ ಸೂಚನೆ ಕೊಟ್ಟಿದ್ದಾರೆ. ಸೊ ಆ ಹಿನ್ನೆಲೆಯಲ್ಲಿ ನಾವು ಈ ತಾವೇನು ಕೇಳಿದ ಹಾಗೆ ವಸತಿ ಅಥವಾ ನಿವೇಶನ ರಹಿತರಿಗೆ ಹಕ್ಕುಪತ್ರ ಕೊಡ್ತಕ್ಕಂಥ ಕೆಲಸಗಳನ್ನು ನಾವು ಮಾಡ್ತೀವಿ.
Thank you sir. ಇಷ್ಟೊತ್ತಿನವರೆಗೆ News forty three India ಜೊತೆ ತಾವು ಚಾರ್ಜ್ ತಗೊಂಡಾಗಿಂದ ಇಲ್ಲಿವರೆಗೆ ಅನೇಕ ಕೆಲಸ ಕಾರ್ಯಗಳನ್ನು ಮತ್ತು ಪಂಚಾಯತಿ ಮೇಲೆ ಕೊಟ್ಟಿರ್ತಕ್ಕಂಥ ಮನವಿಗಳನ್ನು ಮತ್ತು ಪಂಚಾಯತಿ ಪಿ ಡಿ ಅವರಿಂದ ಬಂದಿರತಕ್ಕಂಥ ಅನೇಕ ವಿಷಯಗಳನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ ತುಂಬ ಧನ್ಯವಾದಗಳು. ಕೊನೆಯದಾಗಿ ತಮ್ಮ ಆಡಳಿತ ಈ ಸಿ ಒ ಚೇರಿನಲ್ಲಿ ಇರುವವರಿಗೆ, ಮತ್ತೊಬ್ಬರು ಬರುವವರಿಗೆ, ತಾವು ಇನ್ನೊಂದು ಎಂಟು ತಿಂಗಳು ಹೋಗ್ತಿರೋ, ವರ್ಷ ಹೋಗ್ತಿರೋ, ಎರಡು ವರ್ಷ ಹೋಗ್ತಿರೋ ಗೊತ್ತಿಲ್ಲ, ಅಲ್ಲಿವರೆಗೆ ಬರುವವರಿಗೆ ತಾವು ಯಾವ ರೀತಿ ಕೆಲಸವನ್ನು ಮಾಡ್ಬೇಕಂತ ನಿಮ್ದೊಂದು ಆಸೆ ಇದೆ. ಸಣ್ಣ ಪೋಸ್ಟ್ನಲ್ಲಿ ಇದ್ದಂಥ ದೊಡ್ಡ ಪೋಸ್ಟಿಗೆ ಬಂದಿದ್ರಿ, ಹ್ಯಾಂಡಲ್ ಮಾಡ್ತಾ ಇದ್ರಿ, ಆದರೂ ಕೂಡ ಅತಿ ಹೆಚ್ಚು ಸಾಧನೆಗಳನ್ನು ಮಾಡಿದ್ರಿ. ಅತಿ ಹೆಚ್ಚು ಸಾಧನೆ ಮೆಚ್ಚುಗೆ ಬರೋದಲ್ಲಿ, ಸಾಧನೆಗೆ ಇದು ಅಂತ ಪ್ರಯತ್ನವನ್ನು ಮಾಡೋದ್ರಲ್ಲಿ ಯಶಸ್ವಿ ಆಗಲಿಕ್ಕೆ ತಾವು ಯಾವ ರೀತಿ ಆಗಬಹುದು ಇನ್ನು ಉಳಿದಂಥ ದಿನದಲ್ಲಿ?
ಈಗ ಈಗಾಗಲೇ ನಾನು ಬೇರೆ ಕಡೆ ಕಾರ್ಯನಿರ್ವಾಹಕ ಅಧಿಕಾರಿ ಆಗಿ ಕಾರ್ಯನಿರ್ವಹಿಸಿ ಇರುವ ಹಿನ್ನೆಲೆ ಅನುಭವ ಮತ್ತು ನನ್ನ ಒಂದು ವಿಷನ್ ಅಂತ ಐತಿ. ವಿಷನ್ ಅಂದರೆ ಮುಖ್ಯವಾಗಿ ಗ್ರಾಮ ಗ್ರಾಮದ ಸಮಗ್ರ ಅಭಿವೃದ್ಧಿ ಆಗಬೇಕು.
ಡ್ರೀಮ್.
ಸಮಗ್ರ ಅಭಿವೃದ್ಧಿ ಆಗಬೇಕಂದ್ರೆ ಮೊದಲು ಗ್ರಾಮ ಪಂಚಾಯತಿಗಳಲ್ಲಿ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಜನರಿಗೆ ಜನರ ಪರವಾಗಿ ಮಾಡಿಕೊಡ್ಬೇಕು. ನಮ್ಮ P D O, bill collector, secretary ಏನು ಸಿಬ್ಬಂದಿಗಳು ಅವ್ರಿಗೆ ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ಬೇಕಾಗತ್ತೆ. ಆಮೇಲೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಶಾಲೆಗಳು, ಅಂಗನವಾಡಿ ಮತ್ತು ಆರೋಗ್ಯ ಇಲಾಖೆಗಳು, ಸೊ ಅಲ್ಲಿಯೂ ಕೂಡ ನಾವು ಸಂದರ್ಶನ ಮಾಡ್ತೀವಿ. ಪ್ರತಿ ತಿಂಗಳು ಕೂಡ ಶಾಲೆಗಳಿಗೆ ಸಂದರ್ಶನ ಮಾಡ್ತೀವಿ, ಅಂಗನವಾಡಿ ಸಂದರ್ಶನ ಮಾಡ್ತೀವಿ, ಆಸ್ಪತ್ರೆಗಳ ಸಂದರ್ಶನ ಮಾಡ್ತೀವಿ ಮತ್ತು ಗ್ರಾಮ ಪಂಚಾಯತಿಗೂ ಸಂದರ್ಶನ ಮಾಡ್ತೀವಿ. ಸಂದರ್ಶನ ಮಾಡಿ ಅಲ್ಲಿ ಸಮಗ್ರ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥದ್ದು ಮಹತ್ವಾಕಾಂಕ್ಷಿ ಯೋಜನೆ. ಸೊ ಸರ್ಕಾರದ ಸೂಚನೆಯಂತೆ ಏನೆಲ್ಲ ಮತ್ತು ಅದ್ರ ಜೊತೆಯಾಗಿ ಪ್ರಗತಿ ಆಗಬೇಕು, ಅದನ್ನು ಪ್ರಗತಿ ಮಾಡಬೇಕು ಅಂತಕ್ಕಂಥದ್ದು. ಜೊತೆಗೆ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ಈಗಾಗಲೇ ಜನರಿಗೆ ಅವರೇನು ಸಮಯ ಕಳೀತಾ ಇದ್ದಾರೆ, ವ್ಯರ್ಥ ಮಾಡ್ತಾಯಿದ್ದಾರೆ, ಆ ಸಮಯ ವ್ಯರ್ಥ ಮಾಡದೆ ರೈತರಿಗೆ ಮತ್ತು ಸಾಮಾನ್ಯ ಜನರಿಗೆ ಅವರಿಗೆ ಸೌಲಭ್ಯವನ್ನು ನಿಗದಿತ ಅವಧಿಯಲ್ಲಿ ಕೊಡ್ತಕ್ಕಂಥದ್ದು ಒಂದು ಕೆಲಸವನ್ನು ನಾವು ಮಾಡ್ತಾಯಿದ್ವಿ, ಮಾಡ್ತೀವಿ.
Thank you sir, ತುಂಬ ಧನ್ಯವಾದ. ನಮಸ್ತೆ, ಜೈ ಹಿಂದ್ sir.
Thank you.